Hi friends, welcome back to Renuke YouTube channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಮಾಡ್ತಿದ್ದೀವಿ ಬಜ್ಜಿ ಅಥವಾ ಸಾಂಬಾರು ಅಂತ ಕರೀತಾರೆ. ಇದನ್ನು ದಾವಣಗೆರೆ ಮತ್ತು ಚಿತ್ರದುರ್ಗ ಸೈಡು ಬಜ್ಜಿ ಅಂತ ಕರೀತಾರೆ, ಸಾಂಬಾರು ಅಂತಲೂ ಸಹ ಕರೀತಾರೆ. ನೀವು ಇದನ್ನು ಮನೆಯಲ್ಲಿ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. ನೀವು ವಾರದಲ್ಲಿ ಒಂದು ಸಲನಾದರೂ ಮನೇಲಿ ಮಾಡ್ತೀರಾ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಮುದ್ದೆಗೂ, ರೊಟ್ಟೆಗೂ, ಚಪಾತಿ ಮತ್ತು ರೈಸ್ಗೂ ಸಹ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟೇ ಟೇಸ್ಟಾಗಿ ಇರುತ್ತೆ. ಇದಕ್ಕೆ ಬದನೆಕಾಯಿ ತೊಗೊಂಡು ಒಂದರಲ್ಲಿ 4 ಪೀಸ್ ಮಾಡಿ ಹೆಚ್ಚಿಟ್ಕೋಬೇಕು. ತುಂಬ ಚಿಕ್ಕದು ಬೇಡ, ಒಂದರಲ್ಲಿ 4 ಭಾಗ ಮಾಡಿದರೆ ಸಾಕು. ಇವಾಗ ಇದಕ್ಕೆ ಮೆಣಸಿನ್ಕಾಯಿ, 2 ಟೊಮೊಟೊ ಹಣ್ಣು ಹಾಕ್ಕೊಂಬಿಟ್ಟು ಇವಾಗ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಹೆಚ್ಚಿಟ್ಟಿರುವಂಥ ಮುಳುಗಾಯಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಣ್ಣು ಹಾಕಿಬಿಟ್ಟು ಅದಕ್ಕೆ ನೀರು ಹಾಕಿ ಒಂದು 2 ವಿಸಿಲ್ ಆಗೋವರೆಗೂ ಬೇಯಿಸ್ಕೋಬೇಕು. 2 ವಿಸಿಲ್ ಆಗೋವರೆಗೂ ಬೇಯಿಸ್ಕೊಂಡ ನಂತರ ಇವಾಗ ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ತೆಗೆದು ಇವಾಗ ಬೇಯಿಸಿಟ್ಟಿರುವಂತಹ ಬದನೆಕಾಯಿ, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿನೆಲ್ಲ ಇವಾಗ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ಇವಾಗ ಮೆಣಸಿನ್ಕಾಯಿನೆಲ್ಲ ಎತ್ತಿಟ್ಕೊತಿದ್ದೀನಿ. ಎತ್ತಿಟ್ಕೊಂಡು ಬದನೆಕಾಯಿ ಮತ್ತು ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಬೇಳೆ ಮಸಿತೀವಲ್ವ, ಆ ಥರ ಚೆನ್ನಾಗಿ ಮಸ್ಕೋಬೇಕು. ಅದನ್ನು ಮಸ್ಕೊಂಡ ನಂತರ ಚೆನ್ನಾಗಿ ಅದನ್ನು ಮಸ್ಕೋಬೇಕು. ಅದನ್ನು ಮಸ್ಕೊಂಡ ನಂತರ ತೆಗ್ದಿಟ್ಟಿರುವಂಥ ಮೆಣಸಿನ್ಕಾಯಿ ಏನಿದಾವಲ್ವ ಅದನ್ನು ಸಣ್ಣಗೆ ರುಬ್ಕೋಬೇಕು. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಅದನ್ನು ಸಣ್ಣಗೆ ರುಬ್ಕೊಂಡು ಇವಾಗ ರುಬ್ಬಿರುವಂತಹ ಮೆಣಸಿನ್ಕಾಯಿನ ಅದಕ್ಕೆ ಸೇರಿಸ್ಕೋಬೇಕು. ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡು ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಕೋಬೇಕು. ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಒಂದು ಹೆಚ್ಚಿಟ್ಟಿರುವ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಇವಾಗ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಸೇರಿಸಿರ್ತೀವಲ್ವ ಅದಕ್ಕೆ ಹಾಕ್ಕೊಂಡು ಒಗ್ಗರಣೆಯನ್ನು ಹಾಕಬೇಕು.
ಇವಾಗ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಅದನ್ನು ಒಂದು ಕುದಿ ಕುದಿಲಿಕ್ಕೆ ಬಿಡಬೇಕು. ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಅದು ಚೆನ್ನಾಗಿ ಒಂದು ಕುದಿ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇವಾಗ ಒಂದು ಕ್ಲೋಸ್ ಮಾಡಿ 10 ನಿಮಿಷ ಬಿಟ್ಟ ನಂತರ ಸಾಂಬಾರು ಸೂಪರಾಗಿರುತ್ತೆ. ಬಜ್ಜಿ ಅಂತ ಕರೀತಾರೆ. ಇದು ರೊಟ್ಟೆಗೂ ಮುದ್ದೆಗೂ ಸಹ ಸೂಪರಾಗಿರುತ್ತೆ. ಇದನ್ನೊಂದ್ಸಲ ಮನೇಲಿ ನೀವು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಇಷ್ಟಪಡ್ತೀರಾ. ವಾರದಲ್ಲಿ ಒಂದು ಸಲನಾದರೂ ಮನೇಲಿ ಟ್ರೈ ಮಾಡ್ತೀರಾ. ಇವಾಗ ನೋಡ್ತಿದ್ದೀರಲ್ವ, ಸಾಂಬಾರು ಈ ಥರ ಆಗಿದೆ. ಇವಾಗ ನಾನು ಅನ್ನಕ್ಕೆ ಸರ್ವ್ ಮಾಡ್ತಿದ್ದೀನಿ ಸಾಂಬಾರನ್ನ. ನಾನಿಲ್ಲಿ ರೈಸ್ ಜೊತೆ ಸರ್ವ್ ಮಾಡ್ತಿದ್ದೀನಿ. ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.